ಕಾಂಗ್ರೆಸ್ ಪಕ್ಷಕ್ಕೆ ಯಾರೂ ಅನಿವಾರ್ಯ ಅಲ್ಲ, ಹೊಸಬರಿಗೆ ಅಧಿಕಾರವನ್ನು ಕೊಡ್ತಾ ಹೋಗಬೇಕು, ಅದರಿಂದನೇ ಕಾಂಗ್ರೆಸ್ ಪಕ್ಷವನ್ನು ಕಟ್ಟೋದಕ್ಕೆ ಸಾಧ್ಯ ಆಗ್ತದೆ. ಅಲ್ಲದೆ ಸಿದ್ದರಾಮಯ್ಯ ಅವರಿಗೆ ಹತ್ತು ವರ್ಷಗಳಿಂದಲೂ ಕಾಂಗ್ರೆಸ್ ಎಲ್ಲವನ್ನೂ ಕೂಡ ಕೊಟ್ಟಿದೆ. ಹೀಗಾಗಿ ಪಕ್ಷಕ್ಕೆ ನಿಷ್ಠೆಯನ್ನು ಹೊಂದಿರುವಂತಹ ಡಿ ಕೆ ಶಿವಕುಮಾರ್ ಅವರಿಗೆ ಯಾಕೆ ಈ ಸಲ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಬಾರ್ದು ಅನ್ನುವಂತಹ ಪ್ರಶ್ನೆಯನ್ನು ಸೋನಿಯಾ ಗಾಂಧಿ ಅವರು ತನ್ನ ಪುತ್ರ ರಾಹುಲ್ ಗಾಂಧಿಯ ಮುಂದೆ ಇಟ್ಟು, ನಾನು ಹೇಳಿದ ರೀತಿಯಲ್ಲಿ ಸಿದ್ದರಾಮಯ್ಯ ಅವರನ್ನು ಕೆಳಕ್ಕೆ ಇಳಿಸಿ ಡಿ ಕೆ ಶಿವಕುಮಾರ್ ಅವರನ್ನು ಪಟ್ಟಕ್ಕೆ ತರುವ ಅನ್ನುವಂತಹ ಸಂದೇಶವನ್ನು ರವಾನಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಾಳೆ ಅಥವಾ ನಾಳಿದ್ದು ರಾಹುಲ್ ಗಾಂಧಿ ಅವರು ರಾಜ್ಯ ರಾಜಕೀಯದ ಬಗ್ಗೆ ಅಂತಿಮ ತೀರ್ಮಾನವನ್ನು ವರಿಷ್ಠರ ಮೂಲಕ ಪ್ರಕಟ ಮಾಡ್ತಾರೆ ಅನ್ನುವ ಮಾತುಗಳು ಹೆಚ್ಚಾಗಿ ಕೇಳಿ ಬರ್ತಾ ಇವೆ. ರಾಜ್ಯದ ರಾಜಕೀಯ ಇತಿಹಾಸವನ್ನು ತಿರುವಿ ಹಾಕಿದರೆ ಈ ಸಲ ನಾಯಕತ್ವ ಬದಲಾಗಬೇಕು ಅಥವಾ ನಾಯಕರಾಗಿ ಇವರೇ ಮುಂದುವರಿಯಬೇಕು ಅನ್ನುವುದಕ್ಕೆ ಅವರವರ ಜಾತಿಯ ಮಠಾಧೀಶರುಗಳು ಬ್ಯಾಟಿಂಗ್ ಮಾಡ್ತಿರುವಂತಹ ಪ್ರಮಾಣ ಈ ಹಿಂದೆ ಯಾವ ಅವಧಿಯಲ್ಲೂ ಕೂಡ ಆಗಿರಲಿಲ್ಲ. ಈ ಸಲ ಅದೆಲ್ಲವನ್ನು ಮೀರಿಸಿ ಜಾತಿಯ ಹೆಸರಿನಲ್ಲಿ ಆಯಾ ಪಂಗಡದ ಆಯಾ ಜಾತಿಯ ಮಠಾಧೀಶರುಗಳು ತಮ್ಮ ತಮ್ಮ ಜಾತಿಯವರ ಪರವಾಗಿ ಬ್ಯಾಟಿಂಗನ್ನು ಆರಂಭಿಸಿರುವಂಥದ್ದು ಒಂದು ರೀತಿಯ ವಿಲಕ್ಷಣ ಭಾವವನ್ನು ತೋರಿಸ್ತಾ ಇದೆ. ಆದರೆ ತಮ್ಮ ಜಾತಿಯವರು ಅಧಿಕಾರಕ್ಕೆ ಏರಬೇಕು ಅನ್ನುವಂತಹ ನೇರವಾದ ಬ್ಯಾಟಿಂಗನ್ನು ಈ ಮಠಾಧೀಶರು ಮಾಡ್ತಾ ಇರೋದು ಸರಿಯಾ ತಪ್ಪಾ ಅನ್ನುವುದನ್ನು ವಿವೇಚಿಸ್ತಾ ಹೋದರೆ ಮೇಲ್ನೋಟಕ್ಕೆ ಇವರುಗಳು ಈ ರೀತಿ ಮಾಡ್ತಾ ಇರೋದು ತಪ್ಪು ಅಂತ ಅನಿಸಿದ್ರೂ ಕೂಡ ಚುನಾವಣೆಯ ಸಂದರ್ಭದಲ್ಲಿ ಆ ಮಠಾಧೀಶರುಗಳು ತಮ್ಮ ಜಾತಿಯವರು ಗೆಲ್ಲಬೇಕು ಅನ್ನುವಂತಹ ರಾಜಕಾರಣವನ್ನೇ ಅಪರೋಕ್ಷವಾಗಿ ಮಾಡ್ತಾರೆ. ಈಗ ಮುಖ್ಯಮಂತ್ರಿ ಹುದ್ದೆ ತಮ್ಮ ಜಾತಿಯವರಿಗೆ ಸಿಗಬೇಕು ಅಂತ ನೇರವಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಹೀಗಾಗಿ ರಾಜಕೀಯವನ್ನು ಹೊರತುಪಡಿಸಿ ಯಾವುದೇ ಮಠಾಧೀಶರುಗಳು ಕೂಡ ಇಲ್ಲ ಅನ್ನುವ ಕಟು ಸತ್ಯವನ್ನು ಕೂಡ ನಾವು ಒಪ್ಪಿಕೊಳ್ಳಲೇಬೇಕಾಗ್ತದೆ. ಸದ್ಯದ ಸ್ಥಿತಿಯಲ್ಲಿ ಹಿಂದುಳಿದ ವರ್ಗ ವರ್ಸಸ್ ಒಕ್ಕಲಿಗ ವರ್ಸಸ್ ದಲಿತ ವರ್ಗ ಅನ್ನುವಂತಹ ರಾಜಕೀಯ ಗೊಂದಲದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಹಿಂದ ವರ್ಗದ ಸಿದ್ದರಾಮಯ್ಯ ಅವರನ್ನು ಕೆಳಕ್ಕಿಳಿಸಿ ಒಕ್ಕಲಿಗ ಡಿ ಕೆ ಶಿವಕುಮಾರ್ ಅವರನ್ನ ಪಟ್ಟಕ್ಕೆ ಕೂರಿಸಿದ್ರೆ ಅಹಿಂದ ಮತ್ತು ದಲಿತ ವರ್ಗಗಳು ಮುನಿಸ್ಕೊಳ್ತವೆ. ಸಿದ್ದರಾಮಯ್ಯ ಅವರನ್ನು ಇಳಿಸಿ ಅಹಿಂದದ ಮತ್ತೋರ್ವ ನಾಯಕನನ್ನ ಪಟ್ಟದ ಮೇಲೆ ಕೂರಿಸಿದ್ರೂ ಕೂಡ ಅದು ಒಕ್ಕಲಿಗರು ಕಾಂಗ್ರೆಸ್ ವಿರುದ್ಧ ತಿರುಗಿ ಬೀಳುವಂತಾಗ್ತದೆ ಅನ್ನುವಂತಹ ವಾತಾವರಣ ಉಂಟಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ ದೇವರಾಜ ಅರಸು ಅವರ ನೇತೃತ್ವದಲ್ಲಿನ ಕಾಂಗ್ರೆಸ್ ಸರ್ಕಾರ ಅತಿ ಸದೃಢ ಆಗಿತ್ತು. ಆಗ ಕಾಂಗ್ರೆಸ್ಗೆ ಇದ್ದ ಶಾಸಕರ ಬಲ ನೂರ ನಲವತ್ತ ಒಂಬತ್ತು. ಆಗಿನ ರಾಜಕೀಯ ಸ್ಥಿತಿಗತಿಯಲ್ಲಿ ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಯುವಂತಹ ಸಂದರ್ಭ ಎದುರಾಗ್ತದೆ.
ಆಗ ಅವರ ಪರವಾಗಿ ನಿಂತಿದ್ದವರಲ್ಲೇ ಅನೇಕ ಅನೇಕ ನಾಯಕರುಗಳು ರಾತ್ರೋರಾತ್ರಿ ಇದ್ದಕ್ಕಿದ್ದಂತೆಯೇ ಆರ್ ಗುಂಡೂರಾವ್ ಅವರ ಪರವಾಗಿ ನಿಂತುಬಿಡ್ತಾರೆ. ಆರ್ ಗುಂಡೂರಾವ್ ಅಧಿಕಾರಕ್ಕೆ ಇರ್ತಾರೆ, ದೇವರಾಜ ಅರಸು ಅವರು ಅಧಿಕಾರದಿಂದ ಕೆಳಕ್ಕಿಳಿತಾರೆ. ಮತ್ತು ಅವರು ಕಟ್ಟಿದಂತಹ ಪಕ್ಷಗಳು ಯಾವುದೇ ರೀತಿಯ ರಾಜಕೀಯ ಬಲವನ್ನು ಹೊಂದದೇ ಅವರು ರಾಜಕೀಯದಿಂದ ಕ್ರಮೇಣ ನಿರ್ಗಮಿಸುವಂತೆ ಆಗ್ತದೆ ಅನ್ನುವ ಸತ್ಯ ಕೂಡ ನಮ್ಮ ಮುಂದೆ ಇದೆ. ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ಕಾಂಗ್ರೆಸ್ ಹೊಂದಿದ್ದುದು ವೀರೇಂದ್ರ ಪಾಟೀಲ್ ಅವರ ಮುಖ್ಯಮಂತ್ರಿತ್ವವನ್ನು. ಆಗ ಕಾಂಗ್ರೆಸ್ಗೆ ಇದ್ದುದು ನೂರ ಎಪ್ಪತ್ತೆಂಟು ಶಾಸಕರ ಬಲ. ಅನಾರೋಗ್ಯದ ಕಾರಣದಿಂದಾಗಿ ವೀರೇಂದ್ರ ಪಾಟೀಲ್ ಅವರನ್ನು ಏರ್ಪೋರ್ಟ್ನಲ್ಲೇ ಬದಲಾಯಿಸುವ ನಿರ್ಣಯವನ್ನು ರಾಜೀವ್ ಗಾಂಧಿ ಘೋಷಿಸಿ ಹೋಗ್ಬಿಡ್ತಾರೆ. ಆನಂತರ ನಡೆದ ವಿದ್ಯಮಾನಗಳಿಂದಾಗಿ ಅಹಿಂದ ವರ್ಗದ ಎಸ್ ಬಂಗಾರಪ್ಪ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸ್ತಾರೆ. ಆದರೆ ಪ್ರಧಾನಿಯಾಗಿದ್ದ ಪಿ ವಿ ನರಸಿಂಹರಾವ್ ಅವರ ವಿರುದ್ಧ ಸಂಘರ್ಷಕ್ಕೆ ಇಳಿದು ಬಿಡುವಂತಹ ಎಸ್ ಬಂಗಾರಪ್ಪ ಅಧಿಕಾರವನ್ನು ತ್ಯಜಿಸುವಂತೆ ವರಿಷ್ಠರು ಹೇಳಿದರೂ ಕೂಡ ಅದಕ್ಕೆ ಸೊಪ್ಪು ಹಾಕೋದಿಲ್ಲ. ಕಾಂಗ್ರೆಸ್ ಹೈಕಮಾಂಡ್ನ ಯಾವುದೇ ಮಾತಿಗೂ ಕೂಡ ಮನ್ನಣೆ ಕೊಡೋದಿಲ್ಲ. ಜೊತೆಗೆ ತಿರುಪತಿಯಲ್ಲಿ ನಡೆದ ಎ ಐ ಸಿ ಸಿ ಅಧಿವೇಶನಕ್ಕೂ ಕೂಡ ಹಾಜರಾಗದೇ ಇರುವ ಮೂಲಕ ತನ್ನ ಸೆಡ್ಡನ್ನು ಹೊಡಿತಾರೆ. ಅದಲ್ಲದೆ ಪ್ರಧಾನಿ ನರಸಿಂಹರಾವ್ ಅವರನ್ನು ಬೆನ್ನುಹುರಿ ಇಲ್ಲದಂತಹ ನಾಯಕ ಅನ್ನುವ ಮಾತನ್ನು ಕೂಡ ಹೇಳಿ ನೇರವಾಗಿ ಸಂಘರ್ಷಕ್ಕೆ ಇಳಿದಿರ್ತಾರೆ. ಆನಂತರದ ರಾಜಕೀಯ ಬೆಳವಣಿಗೆಯಿಂದ ಬಂಗಾರಪ್ಪ ಅಧಿಕಾರವನ್ನು ತ್ಯಜಿಸ್ತಾರೆ, ಬೇರೆ ಪಕ್ಷವನ್ನು ಕಟ್ಕೊಂಡು ಹೋಗ್ತಾರೆ, ವೀರಪ್ಪ ಮೊಯ್ಲಿ ಅವರು ಮುಖ್ಯಮಂತ್ರಿ ಆಗ್ತಾರೆ. ಅದು ಬೇರೆ ಕತೆ. ಬಂಗಾರಪ್ಪ ಅವರನ್ನು ಇಳಿಸಿದ ನಂತರ ಅಹಿಂದದೇ ಮುಖ್ಯಮಂತ್ರಿಯಾಗಿ ವೀರಪ್ಪ ಮೊಯ್ಲಿ ಅವರನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಆದರೂ ಕೂಡ ನಂತರದ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ತೀವ್ರ ಮುಖಭಂಗವನ್ನು ಹೊಂದುವಂತಹ ಸಾಧನೆಯನ್ನು ಮಾಡ್ತದೆ. ಅಂದರೆ ಅತ್ಯಂತ ಕಡಿಮೆ ಸಂಖ್ಯೆಯಲ್ಲಿ ಗೆದ್ದು ತನ್ನ ಕಾಲ ಮೇಲೆ ತಾನೇ ಕಲ್ಲು ಎತ್ತಿ ಹಾಕಿಕೊಳ್ಳುವಂತಹ ಪರಿಸ್ಥಿತಿಯಲ್ಲಿ ಸಿಲುಕಿಬಿಡ್ತದೆ. ಈ ಎರಡು ಉದಾಹರಣೆಗಳನ್ನು ನೋಡೋದಾದರೆ, ಅಹಿಂದ ವರ್ಗದ ಅರಸು ಅವರನ್ನು ಕೆಳಗಿಳಿಸಿದಾಗಲೂ ಕೂಡ ನಂತರದ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ಗೆದ್ದಿದೆ. ಅದು ಯಾವುದೇ ರೀತಿಯ ಪರಿಣಾಮವನ್ನು ಪಕ್ಷದ ಮೇಲೆ ಮಾಡಿರಲಿಲ್ಲ. ಅದೇ ರೀತಿಯಲ್ಲಿ ಬಂಗಾರಪ್ಪ ಅವರನ್ನು ಇಳಿಸಿ ಅವರ ಬದಲಿಗೆ ಅಹಿಂದದ ಮೊಯ್ಲಿಯವರನ್ನೇ ಕೂರಿಸಿದಾಗಲೂ ಕೂಡ ನಂತರದ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ಹೀನಾಯವಾಗಿ ಸೋಲನ್ನು ಅನುಭವಿಸಿತು. ಇದರಿಂದಾಗಿ ಅಹಿಂದ ವರ್ಗದವರನ್ನು ಕೆಳಕ್ಕೆ ಇಳಿಸಿ ಅವರ ಬದಲಿಗೆ ಬೇರೆ ವರ್ಗದ ನಾಯಕನನ್ನು ಕೂರಿಸಿದರೆ ಅದು ರಾಜಕೀಯವಾಗಿ ಚುನಾವಣೆಯಲ್ಲಿ ಯಾವ ರೀತಿಯ ಫಲಿತಾಂಶವನ್ನು ಬೀರ್ತದೆ ಅನ್ನುವುದಕ್ಕೆ ಈ ಎರಡು ಘಟನಾವಳಿಗಳು ಸಾಕ್ಷಿಯಾಗಿ ನಮ್ಮ ಮುಂದೆ ಇದ್ದೇ ಇವೆ. ಅದೇ ರೀತಿಯಲ್ಲಿ ರಾಜ್ಯ ರಾಜಕಾರಣದಲ್ಲಿ ವಚನ ಭ್ರಷ್ಟತೆಯ ವಿಚಾರಕ್ಕೆ ಬರೋದಾದರೆ, ಮುಖ್ಯಮಂತ್ರಿಯಾಗಿದ್ದ ಎಚ್ ಡಿ ಕುಮಾರಸ್ವಾಮಿ ಅವರು ಆಳಿದ ಮಾತಿನಂತೆ ಇಪ್ಪತ್ತು ತಿಂಗಳ ನಂತರ ಬಿ ಜೆ ಪಿಯ ಯಡಿಯೂರಪ್ಪ ಅವರಿಗೆ ಅಧಿಕಾರವನ್ನು ಬಿಟ್ಟುಕೊಡಲಿಲ್ಲ ಅನ್ನುವ ಕಾರಣಕ್ಕಾಗಿಯೇ ವಚನಭ್ರಷ್ಟ ಅನ್ನುವ ಬಿರುದನ್ನು ಕುಮಾರಸ್ವಾಮಿ ಅವರು ಹೊತ್ಕೊಂಡಿದ್ದಾರೆ. ಜೊತೆಗೆ ಅಂದಿನಿಂದಲೇ ಲಿಂಗಾಯತ ಮತ ಬ್ಯಾಂಕ್ ಅನ್ನುವಂಥದ್ದು ಸಂಪೂರ್ಣವಾಗಿ ಬಿ ಜೆ ಪಿಯೊಳಗೆ ಹೋಯಿತು. ಜನತಾದಳಕ್ಕೆ ಅದು ದೊಡ್ಡ ಹೊಡೆತವನ್ನು ಕೂಡ ಕೊಡ್ತು. ಸಿದ್ದರಾಮಯ್ಯ ಅವರನ್ನು ದಳದಿಂದ ಹೊರಹಾಕಿದ ನಂತರ ಅಹಿಂದ ಮತಗಳು ಕೂಡ ಜನತಾದಳದಿಂದ ದೂರ ಸರಿದು ಅದು ಕಾಂಗ್ರೆಸ್ಗೆ ಒಂದು ಮತ ಬ್ಯಾಂಕಾಗಿ ನಿಂತಿದೆ. ಆ ಮತ ಬ್ಯಾಂಕನ್ನು ಉಳಿಸಿಕೊಳ್ಳುವುದಕ್ಕೋಸ್ಕರನೇ ಸಿದ್ದರಾಮಯ್ಯ ಅವರನ್ನು ಮುಖ್ಯಮಂತ್ರಿಯಾಗಿ ಮುಂದುವರಿಸಿದರೆ ಅಥವಾ ಅವರನ್ನು ಬದಲಾಯಿಸಿದರೂ ಅಹಿಂದ ವರ್ಗದ ಮತ್ತೊಬ್ಬ ನಾಯಕನನ್ನು ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂರಿಸಿದ್ರೆ ಅದು ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ದೊಡ್ಡ ಫಲವನ್ನು ಕೊಡ್ತದೆ ಅಂತ ಹೇಳೋದಕ್ಕೆ ಆಗೋದೇ ಇಲ್ಲ. ಅದಕ್ಕೆ ದೇವರಾಜ ಅರಸು ಮತ್ತು ವೀರಪ್ಪ ಮೊಯ್ಲಿ ಅವರ ಪ್ರಕರಣನೇ ಇಲ್ಲಿ ಉದಾಹರಣೆಯಾಗಿ ತೆಗೆದುಕೊಳ್ಬೋದಾಗುತ್ತೆ. ಇದಕ್ಕೂ ಹಿಂದಿನ ಘಟನಾವಳಿಯನ್ನು ನೆನಪಿಸಿಕೊಳ್ಳೋದಾದರೆ, ಕೆಂಗಲ್ ಹನುಮಂತಯ್ಯ ಅವರು ವಿಧಾನಸೌಧ ನಿರ್ಮಾಣ ಕಾಮಗಾರಿಯ ವಿಚಾರದಲ್ಲಿ ರಾಜೀನಾಮೆಯನ್ನು ನೀಡಿದಂತಹ ಸಂದರ್ಭದಲ್ಲಿ ಲಿಂಗಾಯತ ಮುಖಂಡರಾದ ಎಸ್ ನಿಜಲಿಂಗಪ್ಪ ಅವರು ಮುಖ್ಯಮಂತ್ರಿ ಆಗ್ತಾರೆ. ಆನಂತರದ ರಾಜಕೀಯ ಬೆಳವಣಿಗೆಯಲ್ಲಿ ಕಾಂಗ್ರೆಸ್ ಪಕ್ಷವೇ ಯಾವ ರೀತಿ ಹೋಳಾಯಿತು ಅನ್ನುವ ನಿದರ್ಶನಗಳು ಕೂಡ ನಮ್ಮ ಮುಂದೆ ಇವೆ. ಇದರಿಂದಾಗಿ ಒಂದು ವರ್ಗದ ವ್ಯಕ್ತಿಯನ್ನು ಕೆಳಕ್ಕೆ ಇಳಿಸಿ ಮತ್ತೊಂದು ವರ್ಗದ ವ್ಯಕ್ತಿಯನ್ನು ಕೂರಿಸಿದರೆ ಅಥವಾ ಕೆಳಕ್ಕೆ ಇಳಿದ ವರ್ಗದವರನ್ನೇ ಮತ್ತೊಬ್ಬ ನಾಯಕನಾಗಿ ಕೂರಿಸಿದ್ರೂ ಕೂಡ ಅದು ರಾಜಕೀಯವಾಗಿ ಪಕ್ಷಕ್ಕೆ ಹೇಗೆ ಅನುಕೂಲ ಆಗ್ತದೆ, ಅನಾನುಕೂಲ ಆಗ್ತದೆ ಅನ್ನುವುದಕ್ಕೆ ಸ್ಪಷ್ಟವಾದ ನಿದರ್ಶನಗಳು ನಮ್ಮ ರಾಜ್ಯದಲ್ಲೇ ಇವೆ. ಈ ಕಾರಣದಿಂದಾಗಿಯೇ ರಾಜ್ಯದಲ್ಲಿ ಮುಖ್ಯಮಂತ್ರಿ ಸ್ಥಾನದಿಂದ ಸಿದ್ದರಾಮಯ್ಯ ಅವರನ್ನು ಇಳಿಸಿ ಅಹಿಂದ ವರ್ಗದವರನ್ನೇ ತರಬೇಕಾ ಅಥವಾ ಆಡಿದ ಮಾತಿನ ರೀತಿಯಲ್ಲಿ ಒಕ್ಕಲಿಗ ಡಿ ಕೆ ಶಿವಕುಮಾರ್ ಅವರನ್ನು ತರಬೇಕಾ, ಅಥವಾ ಇವರಿಬ್ಬರ ನಡುವಿನ ಕಚ್ಚಾಟದಿಂದ ಕಾಂಗ್ರೆಸ್ಗೆ ದೊಡ್ಡ ಮುಜುಗರ ಆಗುವುದನ್ನು ತಪ್ಪಿಸಿಕೊಳ್ಳುವುದಕ್ಕೋಸ್ಕರ ಮೂರನೇ ವ್ಯಕ್ತಿಯಾಗಿ ದಲಿತ ವರ್ಗದ ವ್ಯಕ್ತಿಯನ್ನು ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂರಿಸ್ಬಿಡ್ಬೇಕಾ ಅನ್ನುವ ಮಾತುಗಳು ಕೂಡ ವರಿಷ್ಠರಲ್ಲಿ ಇದ್ದೇ ಇದೆಯಾದರೂ ಕೂಡ ಪ್ರಸ್ತುತ ರಾಜಕೀಯ ಸಂದರ್ಭದಲ್ಲಿ ಸೋನಿಯಾ ಗಾಂಧಿ ಅವರು ಡಿ ಕೆ ಶಿವಕುಮಾರ್ ಅವರ ಪರವಾಗಿ ನಿಂತಿದ್ದಾರೆ ಅನ್ನುವ ಮಾತುಗಳು ಬಲವಾಗಿ ಕೇಳಿಬರ್ತಾ ಇವೆ. ಪ್ರಸ್ತುತ ವಿಧಾನಸಭೆಯಲ್ಲಿ ಕಾಂಗ್ರೆಸ್ನಲ್ಲಿ ಇರುವ ಒಕ್ಕಲಿಗರ ಸಂಖ್ಯೆ ಇಪ್ಪತ್ತ ನಾಲ್ಕು, ಬಿ ಜೆ ಪಿಯಲ್ಲಿ ಹತ್ತು ಒಕ್ಕಲಿಗ ಶಾಸಕರು ಇದ್ದಾರೆ. ಜನತಾದಳದಲ್ಲಿ ಇರುವ ಒಕ್ಕಲಿಗ ಶಾಸಕರ ಸಂಖ್ಯೆ ಒಂಬತ್ತು. ಕುರುಬ ಶಾಸಕರು ಕಾಂಗ್ರೆಸ್ನಲ್ಲಿ ಎಂಟು ಮಂದಿ ಇದ್ದಾರೆ. ಬಿ ಜೆ ಪಿ ಮತ್ತು ಜನತಾದಳದಲ್ಲಿ ತಲಾ ಎರಡೆರಡು ಕುರುಬ ಶಾಸಕರುಗಳು ಇದ್ದಾರೆ. ಲಿಂಗಾಯತ ಶಾಸಕರು ಕಾಂಗ್ರೆಸ್ನಲ್ಲಿ ಮೂವತ್ತಾರು ಜನ ಇದ್ದಾರೆ. ಹದಿನಾರು ಲಿಂಗಾಯತ ಶಾಸಕರು ಬಿ ಜೆ ಪಿಯಲ್ಲಿದ್ದಾರೆ. ಒಬ್ಬನೇ ಒಬ್ಬ ಲಿಂಗಾಯತ ಶಾಸಕ ಜನತಾದಳದಲ್ಲಿ ಇದ್ದಾರೆ. ಹೀಗಾಗಿ ಈ ಜಾತಿವಾರು ಲೆಕ್ಕಾಚಾರಗಳನ್ನು ಗಣನೆಗೆ ತೆಗೆದುಕೊಳ್ಳುವುದಾದರೂ ಕೂಡ ಮುಂದಿನ ಮುಖ್ಯಮಂತ್ರಿಯನ್ನು ಯಾವ ಸಮುದಾಯಕ್ಕೆ ಕೊಡಬೇಕು ಅನ್ನುವುದನ್ನು ಜಾತಿಯ ಆಧಾರದಲ್ಲೇ ಮಾಡ್ತಾರೆ ಅನ್ನುವುದಕ್ಕಿಂತ ಮಿಗಿಲಾಗಿ ವರಿಷ್ಠರು, ಅದರಲ್ಲೂ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಯಾವ ನಿರ್ಣಯವನ್ನು ತೆಗೆದುಕೊಳ್ತಾರೆ ಅನ್ನುವುದರ ಮೇಲೇ ಅವಲಂಬಿತ ಆಗಿದೆ ಅನ್ನುವಂತಹ ವಿದ್ಯಮಾನಗಳು ದೊಡ್ಡ ಮಟ್ಟದಲ್ಲೇ ನಡೀತಾ ಇವೆ. ಈಗಾಗಲೇ ನಾನು ಹೇಳಿದಂತೆ ಪ್ರಸ್ತುತ ವಿದ್ಯಮಾನಗಳ ಅನುಸಾರ ಸೋನಿಯಾ ಗಾಂಧಿಯವರೇ ಡಿ ಕೆ ಶಿವಕುಮಾರ್ ಪರವಾಗಿ ನಿಂತಿರುವುದರಿಂದ ಡಿ ಕೆ ಶಿವಕುಮಾರ್ ಬಣಕ್ಕೆ ಅದೊಂದು ದೊಡ್ಡ ಶಕ್ತಿಯಾಗಿ ಪರಿಣಮಿಸಿದೆ. ಸೋನಿಯಾ ಗಾಂಧಿಯವರ ಈ ನಿಲುವಿನಿಂದಾಗಿ ಸಿದ್ದರಾಮಯ್ಯ ಪಾಳೆಯದಲ್ಲಿ ಕೊಂಚ ಅಸಮಾಧಾನ ಇರುವುದು ನಿಜವಾದರೂ ಕೂಡ ಆ ಬಣದಲ್ಲಿ ಇರುವಂತಹ ಯಾರೂ ಕೂಡ ವರಿಷ್ಠರ ವಿರುದ್ಧ ಎಸ್ ಬಂಗಾರಪ್ಪ ಅವರು ಸೆಟೆದು ನಿಂತಿದ್ದಂತಹ ರೀತಿಯಲ್ಲಿ ಸೆಡ್ಡು ಹೊಡೆದು ನಿಲ್ಲೋದಿಲ್ಲ ಅನ್ನುವ ಭರವಸೆಗಳನ್ನು ಸೋನಿಯಾ ಗಾಂಧಿ ಹೊಂದಿದ್ದಾರೆ. ಹಾಗೇನಾದರೂ ಸೆಡ್ಡು ಹೊಡೆದು ಬೇರೆ ಹೋಗೋದಾದರೂ ಕೂಡ ಹೋಗಲಿ, ಕಾಂಗ್ರೆಸ್ ಪಕ್ಷಕ್ಕೆ ಯಾರೂ ಕೂಡ ಅನಿವಾರ್ಯ ಅಲ್ಲ ಅನ್ನುವ ಮಾತನ್ನು ರಾಹುಲ್ ಗಾಂಧಿ ಅವರಿಗೆ ಹೇಳಿದ್ದಾರೆ ಅನ್ನುವಂಥದ್ದು ಈಗ ರಾಜಕೀಯದಲ್ಲಿ ದೊಡ್ಡ ಚರ್ಚೆಯಾಗಿ ಪರಿಣಮಿಸಿದೆ. ಸದ್ಯಕ್ಕೆ ವರಿಷ್ಠ ಮಂಡಳಿಯವರು ಅಥವಾ ನಾಳೆ ನಾಳಿದರಲ್ಲಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಯನ್ನು ಕೂರಿಸಿಕೊಂಡೇ ರಾಜಿ ಸಂಧಾನದ ಮಾತುಕತೆಯನ್ನು ಆಡ್ತಾರೆ. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರನ್ನು ಬಜೆಟ್ ಮಂಡನೆಯವರೆಗೆ ಮುಂದುವರಿಸ್ಬೋದು, ಅದಕ್ಕೆ ಡಿ ಕೆ ಶಿವಕುಮಾರ್ ಅವರು ಒಪ್ಪಿಕೊಳ್ಳುವಂತೆ ಮಾಡ್ಬೋದು ಅನ್ನುವ ಮಾತು ಒಂದು ಕಡೆ ಇದ್ದರೆ, ಬಜೆಟ್ ಮಂಡನೆಗೆ ಇನ್ನೂ ಕಾಲಾವಕಾಶ ಮೂರು ತಿಂಗಳಿದೆ. ಅಷ್ಟರ ಒಳಗೆ ತಮಿಳುನಾಡು ಮತ್ತು ಕೇರಳದ ಚುನಾವಣೆಗಳು ಬರ್ತವೆ. ಆ ಚುನಾವಣೆಯ ನೆಪದಲ್ಲಿ ವರಿಷ್ಠರು ಮತ್ತೆ ರಾಜ್ಯದ ನಾಯಕತ್ವವನ್ನು ಬದಲಾವಣೆ ಮಾಡುವ ವಿಚಾರವನ್ನು ಮುಂದಕ್ಕೆ ಹಾಕ್ಬಿಡ್ತಾರೆ. ಅದರಿಂದಾಗಿ ಡಿ ಕೆ ಶಿವಕುಮಾರ್ ಇಷ್ಟೊಂದು ಕಾಲಾವಕಾಶವನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವ ಮಾತುಗಳು ಕೂಡ ಕೇಳಿಬರ್ತಾ ಇರುವುದರ ಜೊತೆಯಲ್ಲೇ ಈ ಇಬ್ಬರೂ ನಾಯಕರುಗಳು ಅಧಿಕಾರಕ್ಕಾಗಿ ಹಪಹಪಿಸುತ್ತಿರುವ ಹಿನ್ನೆಲೆಯಲ್ಲಿ ಪಕ್ಷಕ್ಕೆ ಯಾವುದೇ ರೀತಿಯ ಡ್ಯಾಮೇಜ್ ಮುಂದಿನ ದಿನಗಳಲ್ಲಿ ಆಗದೇ ಇರಲಿ ಅನ್ನುವ ಮುಂದಾಲೋಚನೆಯಿಂದ ದಲಿತ ವರ್ಗದವರನ್ನು ಸಿ ಎಂ ಆಗಿ ಕೂರಿಸ್ತಾರ ಅನ್ನುವುದನ್ನು ಕಾಯ್ದು ನೋಡಬೇಕಾಗಿದೆ. ಆದರೂ ಆ ಸಾಧ್ಯತೆಗಳು ಅಷ್ಟೊಂದು ನಿಚ್ಚಳವಾಗಿ ಕಾಣಿಸ್ತಾ ಇಲ್ಲ. ದೇವರಾಜ ಅರಸು ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸುವಂತಹ ಸಂದರ್ಭದಲ್ಲಿ ಬಿ ಬಸವಲಿಂಗಪ್ಪ ಅವರನ್ನು ಖುದ್ದಾಗಿ ಇಂದಿರಾ ಗಾಂಧಿಯವರೇ ದೆಹಲಿಗೆ ಕರೆಸಿಕೊಂಡು ನೀನೇ ಮುಂದಿನ ಮುಖ್ಯಮಂತ್ರಿ ಅಂತ ಹೇಳಿ ಕಳಿಸಿರ್ತಾರೆ. ಬಸವಲಿಂಗಪ್ಪ ಅವರು ಅದಕ್ಕೆ ಒಪ್ಕೊಂಡು ಇರ್ತಾರೆ. ಆ ರೀತಿ ಖುದ್ದಾಗಿ ಇಂದಿರಾ ಗಾಂಧಿಯವರ ಕೃಪಾಶೀರ್ವಾದವನ್ನು ಪಡೆದು ಮುಖ್ಯಮಂತ್ರಿ ಆಗೇ ಬಿಡ್ತೇನೆ ಅನ್ನುವಂತಹ ಲೆಕ್ಕಾಚಾರದಲ್ಲಿ ಬಿ ಬಸವಲಿಂಗಪ್ಪ ಅವರು ದೆಹಲಿಯಲ್ಲಿ ವಿಮಾನವನ್ನು ಏರಿ ಬೆಂಗಳೂರಿನ ಏರ್ಪೋರ್ಟ್ನಲ್ಲಿ ಬಂದು ನಿಲ್ತಾರೆ. ಅಷ್ಟರೊಳಗೆ ಅವರ ಮನಸ್ಸಿನಲ್ಲೇ ಬದಲಾವಣೆ ಆಗಿಬಿಟ್ಟಿರ್ತದೆ. ತಾನಾಗೇ ಒಲಿದು ಬಂದಿದ್ದಂತಹ ಮುಖ್ಯಮಂತ್ರಿ ಸ್ಥಾನವನ್ನು ತಾನಾಗಿಯೇ ದೂರಕ್ಕೆ ತಳ್ಳಿ ಅವರು ಮತ್ತೆ ಅರಸು ಅವರ ಬೆಂಬಲಕ್ಕೆ ನಿಂತುಬಿಡ್ತಾರೆ. ಹೀಗೆ ದಲಿತ ಸಮುದಾಯದ ಕೆಲ ನಾಯಕರುಗಳಿಗೆ ಮುಖ್ಯಮಂತ್ರಿ ಸ್ಥಾನ ಒದಗಿ ಬಂದಿದ್ದಾಗಲೂ ಕೂಡ ಅವರು ಅದನ್ನು ನಿರಾಕರಿಸಿರುವಂತಹ ಸಂದರ್ಭಗಳು ಇವೆ. ಅದಕ್ಕೆ ಬಿ ರಾಚಯ್ಯ ಅವರ ಪ್ರಕರಣವೂ ಕೂಡ ಉದಾಹರಣೆಯಾಗಿ ನಮ್ಮ ಮುಂದೆ ಇದೆ. ಧರ್ಮಸಿಂಗ್ ಅವರು ಮುಖ್ಯಮಂತ್ರಿಯಾಗುವ ಸಂದರ್ಭದಲ್ಲಿನ ಮಲ್ಲಿಕಾರ್ಜುನ ಖರ್ಗೆ ಅವರ ಹೆಸರು ಕೂಡ ಮುಂಚೂಣಿಯಲ್ಲಿ ಇತ್ತು. ಆದರೆ ಆಗ ಖರ್ಗೆ ಅವರಿಗೆ ಆ ಸ್ಥಾನ ಸಿಗಲೇ ಇಲ್ಲ. ಆ ನಂತರದಲ್ಲಿ ಸಿದ್ದರಾಮಯ್ಯ ಅವರು ಕಳೆದ ಸಲ ಮುಖ್ಯಮಂತ್ರಿ ಆದಾಗ ಪರಮೇಶ್ ಅವರು ಚುನಾವಣೆಯಲ್ಲಿ ಸೋತರು ಅನ್ನುವ ಕಾರಣಕ್ಕಾಗಿ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದರೂ ಆ ಮುಖ್ಯಮಂತ್ರಿ ಸ್ಥಾನದಿಂದ ವಂಚಿತರಾಗ್ತಾರೆ. ಅದೇ ರೀತಿಯಾಗಿ ರಾಜಿ ಅಭ್ಯರ್ಥಿಯಾಗಿ ದಲಿತ ವರ್ಗದವರನ್ನು ಮುಖ್ಯಮಂತ್ರಿ ಮಾಡುವಂತಹ ಸಂದರ್ಭ ಈಗ ಒದಗಿ ಬಂದಿದೆ. ಆದರೂ ಕೂಡ ಹಿಂದುಳಿದ ವರ್ಗ ಮತ್ತು ಒಕ್ಕಲಿಗ ಇವರಿಬ್ಬರ ನಡುವಿನ ಕಿತ್ತಾಟದಲ್ಲಿ ದಲಿತರಿಗೆ ಮತ್ತೆ ಸ್ಥಾನ ವಂಚಿತ ಆಗುವಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದ್ದು, ಇಂತಹ ಸಂದರ್ಭದಲ್ಲೂ ದಲಿತರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಗದೇ ಇದ್ದರೆ ಮುಂದೆ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಏರುವ ಅವಕಾಶಗಳು ಮತ್ತೆ ಮತ್ತೆ ಕ್ಷೀಣಿಸ್ತಾ ಹೋಗ್ತವೆ. ಅಹಿಂದ ವರ್ಗ ಮತ್ತು ಮೇಲ್ಜಾತಿಯವರ ಕಿತ್ತಾಟ, ಅಧಿಕಾರದ ಸೆಣಸಾಟದ ನಡುವೆ ದಲಿತರು ನಿಜಕ್ಕೂ ಅಧಿಕಾರದಿಂದ ವಂಚಿತ ಆಗ್ತಾನೇ ಹೋಗ್ತಾರೆ ಅನ್ನುವ ಬೇಸರದ ಮಾತುಗಳು ಕೂಡ ಕಾಂಗ್ರೆಸ್ಸಿನ ಒಂದು ವರ್ಗದಲ್ಲಿ ಇದ್ದು, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಒಮ್ಮತದಿಂದ ಕರ್ನಾಟಕದ ರಾಜಕೀಯದ ಬಗ್ಗೆ ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ, ಪ್ರಸ್ತುತ ಆ ಕುಟುಂಬದಲ್ಲಿಯೇ ಉಂಟಾಗಿರುವ ಭಿನ್ನಾಭಿಪ್ರಾಯವನ್ನು ಹೇಗೆ ಹೋಗಲಾಡಿಸ್ಕೊಳ್ತಾರೆ ಅನ್ನುವುದೇ ಕರ್ನಾಟಕದ ರಾಜಕೀಯ ಕದನಕ್ಕೆ ತೆರೆಯನ್ನು ಎಳೆಯುತ್ತೆ. ಇದಕ್ಕೆ ಮೂರ್ನಾಲ್ಕು ದಿನವಷ್ಟೇ ಸಾಕು ಅನ್ನುವ ಮಾತನ್ನು ಹೇಳ್ತಾ ಈ ಸಂಚಿಕೆ ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.